ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL mega ಆಕ್ಷನ್ನಲ್ಲಿ ಆರ್ಸಿಬಿ ಮಾಡಿಕೊಳ್ತು ದೊಡ್ಡ ಮಹಾ ಎಡವಟ್ಟು. ಅಂದರೆ ಏನೆಲ್ಲ ಆಯಿತು ಆಕ್ಷನಲ್ಲಿ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಇನ್ನು ಅದೇ ರೀತಿಯಾಗಿ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ಸಿಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಆರ್ಸಿಬಿ ಆಕ್ಷನಲ್ಲಿ ಒಂದು ದೊಡ್ಡ ಮಹಾ ಎಡವಟ್ಟನ್ನು ಮಾಡಿಕೊಂಡಿದೆ. ಏನಾಯ್ತು ಅಂತ ಕೇಳೋದಾದರೆ ನೋಡ್ಬೋದು, ಇನ್ನು ಸಿರಾಜ್ ಅವರನ್ನು ಆರ್ಸಿಬಿ ತಂಡ ಈ ಬಾರಿ ರಿಟರ್ನ್ ಕೂಡ ಮಾಡಿಕೊಂಡಿಲ್ಲ. ಅಂದರೆ ಸಿರಾಜ್ ಅವರು 12.25 ಕ್ರೋರ್ಗೆ ಗುಜರಾತ್ ಟೈಟನ್ಸ್ ತಂಡಕ್ಕೆ ಸೋಲ್ಡ್ ಆದರು. ಬಟ್ ಆರ್ಟಿಎ ಮುಖಾಂತರ ಆರ್ಸಿಬಿ ಇವರನ್ನು ಬೈಬ್ಯಾಕ್ ಮಾಡ್ಬೋದಾಗಿತ್ತು. ಹೀಗಾಗಿ ಆರ್ಸಿಬಿ ಈ ಒಂದು ತಪ್ಪನ್ನು ಕೂಡ ಇಲ್ಲಿ ಮಾಡಿದೆ. ಇನ್ನು ಎರಡನೇದಾಗಿ ಏನಪ್ಪ ಅಂದರೆ, ಗ್ಲೆನ್ ಮ್ಯಾಕ್ಸ್ವೆಲ್ ಅವರನ್ನು ಕೂಡ ಆರ್ಸಿಬಿ ಈಗ ಆರ್ಟಿಎ ಮುಖಾಂತರ ರಿಟರ್ನ್ ಮಾಡಿಕೊಂಡಿಲ್ಲ. ಬಟ್ ಅದೇ ಥರ ಗ್ಲೆನ್ ಮ್ಯಾಕ್ಸ್ವೆಲ್ ಕೇವಲ 4.2 ಕೋಟಿ ರೂಪಾಯಿಗೆ ಪಂಜಾಬ್ ಕಿಂಗ್ಸ್ ತಂಡದ ಪಾಲಾದರು. ಬಟ್ ಆರ್ಸಿಬಿ ಇವರನ್ನು ಬೈಬ್ಯಾಕ್ ಮಾಡ್ಕೊಳ್ತಂತ ನಾವು ಅಂದ್ಕೊಂಡಿದ್ವಿ. ಬಟ್ ಆರ್ಸಿಬಿ ಇಲ್ಲಿ ಒಂದು ದೊಡ್ಡ ತಪ್ಪನ್ನು ಕೂಡ ಮಾಡಿದೆ. ಇನ್ನು ಅದೇ ರೀತಿಯಾಗಿ ಕೆಎಲ್ ರಾಹುಲ್ ಅವರು ಕೂಡ ಆರ್ಸಿಬಿಗೆ ಬರ್ತಾರೆ ಎಂಬ ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಬಟ್ ಕೆಎಲ್ ರಾಹುಲ್ ಅವರನ್ನು ಕೂಡ ಆರ್ಸಿಬಿ ಈ ಒಂದು ಮೆಗಾ ಆಕ್ಷನಲ್ಲಿ ಖರೀದಿ ಮಾಡಿಲ್ಲ. ಹೀಗಾಗಿ ಕೆಎಲ್ ರಾಹುಲ್ ಅವರಿಗೂ ಆರ್ಸಿಬಿ ಇಲ್ಲಿ ಮೋಸ ಮಾಡಿದ ಅಂತ ಹೇಳ್ಬೋದು. ಇನ್ನು 14 ಕೋಟಿ ರೂಪಾಯಿಗೆ ಕೆಎಲ್ ರಾಹುಲ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪಾಲಾದರು. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಆರ್ಸಿಬಿ ಮಾಡಿಕೊಂಡ ಮಹಾ ಎಡವಟ್ಟು. ಇದು ಡೇ 1 ಲೈವ್ ಅಂತ ಹೇಳ್ಬೋದು. Thank you.